ಜೀವನದಲ್ಲಿ ನಾವೆಲ್ಲರೂ ಯಾವುದೋ ಒಂದು ಹಂತದಲ್ಲಿ ಈ ಪ್ರಶ್ನೆಯನ್ನು ಕೇಳಿಕೊಂಡೇ ಇರ್ತೇವೆ. ನಾನು ಇಷ್ಟು ಪ್ರಾಮಾಣಿಕವಾಗಿ ಬದುಕ್ತಿದ್ದೇನೆ, ಇಷ್ಟು ಸಹನೆಯಿಟ್ಟು ಸಾಗ್ತಿದ್ದೇನೆ, ಆದರೂ ನನ್ನ ಜೀವನದಲ್ಲಿ ಏಕೆ ಉತ್ತರ ತಡವಾಗ್ತಿದೆ? ಏಕೆ ನನ್ನ ಪ್ರಾರ್ಥನೆಗಳಿಗೆ ಮೌನ ಮಾತ್ರ ಪ್ರತಿಧ್ವನಿಯಾಗ್ತಿದೆ? ಈ ಮೌನವೇ ದೇವರ ನಿರಾಕರಣೆಯೇ ಎಂಬ ಸಂಶಯ ನಮ್ಮೊಳಗೆ ನಿಧಾನವಾಗಿ ಬೇರ್ಬೀಳ್ತದೆ. ಆದರೆ ಇಲ್ಲಿ ಒಂದೇ ಒಂದು ಸತ್ಯ ಇದೆ. ದೇವರು ಮೌನವಾಗಿರಬಹುದು, ಆದರೆ ನಿರ್ಲಕ್ಷ್ಯವಂತನಲ್ಲ. ಅವನು ತಡಮಾಡಬಹುದು, ಆದರೆ ಎಂದಿಗೂ ನಿರಾಕರಿಸುವುದಿಲ್ಲ. ಕಾಲ ಎನ್ನುವುದು ಮನುಷ್ಯನಿಗೆ ಭಾರವಾಗಿ ತೋರುತ್ತದೆ, ಏಕೆಂದರೆ ಮನುಷ್ಯನ ಮನಸ್ಸು ಫಲಿತಾಂಶವನ್ನು ತಕ್ಷಣ ಬಯಸ್ತದೆ. ಬಿತ್ತನೆ ಮಾಡಿದ ಕ್ಷಣದಲ್ಲೇ ಕೊಯ್ಲು ಬೇಕು ಎನ್ನುವ ಆತುರ. ಆದರೆ ಪ್ರಕೃತಿ ಎಂದಿಗೂ ಆತುರಪಡದು. ಬೀಜ ಮಣ್ಣಿನೊಳಗೆ ಹೂತು ಹೋಗುವಾಗ ಅದು ನಾಶವಾಗುತ್ತಿದೆ ಎಂದು ನಮಗೆ ತೋರುತ್ತದೆ. ಅಲ್ಲಿ ಕತ್ತಲೆ ಇದೆ, ಒತ್ತಡ ಇದೆ, ಒಂಟಿತನ ಇದೆ. ಆದರೆ ಅದೇ ಕತ್ತಲೆಯೊಳಗೆ ಹೊಸ ಜೀವ ಹುಟ್ಟುಕೊಳ್ತಿದೆ. ದೇವರ ತಡವೂ ಹೀಗೆಯೇ. ನಾವು ಕಾಣದ ಒಳಹೊಕ್ಕುಗಳಲ್ಲಿ ನಮ್ಮ ಬದುಕಿನ ಬೇರುಗಳು ಬಲವಾಗುತ್ತಿರುತ್ತವೆ. ನಮ್ಮ ನೋವುಗಳ ಬಹುಪಾಲು ದೇವರಿಂದಲ್ಲ, ನಮ್ಮ ನಿರೀಕ್ಷೆಯಿಂದ ಹುಟ್ಟುತ್ತದೆ. ನಾವು ಸಮಯವನ್ನು ನಿಗದಿಪಡಿಸ್ತೇವೆ, ಫಲವನ್ನು ನಿರ್ಧರಿಸ್ತೇವೆ, ಮಾರ್ಗವನ್ನು ತಾವೇ ರಚಿಸಿಕೊಳ್ತೇವೆ. ನಂತರ ದೇವರಿಗೆ ಹೇಳ್ತೇವೆ, ಇದೇ ಸರಿಯಾದ ದಾರಿ, ಇದೇ ಸರಿಯಾದ ಸಮಯ. ಆದರೆ ದೇವರು ನಮ್ಮ ಯೋಜನೆಗಳ ಕಾರ್ಯನಿರ್ವಹಣಾಧಿಕಾರಿಯಲ್ಲ. ಅವನು ನಮ್ಮ ಜೀವನದ ಶಿಲ್ಪಿ. ಶಿಲ್ಪಿ ಮೂರ್ತಿಯನ್ನು ತಕ್ಷಣ ಹೊರತರುವುದಿಲ್ಲ. ಮೊದಲು ಹೊಡೆತ, ನಂತರ ಗಾಯ, ನಂತರ ರೂಪ. ಆ ಹೊಡೆತದ ಕ್ಷಣದಲ್ಲಿ ಕಲ್ಲಿಗೆ ನೋವು ಇರುವಂತೆ ನಮಗೆ ತೋರುತ್ತದೆ. ಆದರೆ ಆ ನೋವಿಲ್ಲದೆ ದೇವರು ನಮ್ಮೊಳಗಿನ ಅನಗತ್ಯ ಭಾಗಗಳನ್ನು ತೆಗೆದುಹಾಕಲಾರ. ಕೆಲವೊಮ್ಮೆ ನಾವು ಕೇಳಿದ್ದು ಸಿಗದಿದ್ದಾಗ ದೇವರನ್ನು ಪ್ರಶ್ನಿಸ್ತೇವೆ. ಆದರೆ ಒಂದು ಕ್ಷಣ ಯೋಚಿಸಿ, ನಾವು ಕೇಳಿದ್ದು ನಮಗೆ ಒಳ್ಳೆಯದೇ ಎಂದು ನಾವು ಹೇಗೆ ಖಚಿತಪಡಿಸಿಕೊಳ್ತೇವೆ? ಒಂದು ಮಗು ಚಾಕು ಕೇಳಿದಾಗ ತಾಯಿ ಕೊಡದಿದ್ದರೆ ಅದು ನಿರಾಕರಣೆ ಅಲ್ಲ, ರಕ್ಷಣೆ. ದೇವರು ಅಷ್ಟೇ. ಅವನು ತಡಮಾಡುವ ಪ್ರತೀ ಕ್ಷಣವೂ ನಮ್ಮ ರಕ್ಷಣೆಯ ಭಾಗವಾಗಿರಬಹುದು. ನಾವು ನೋಡುತ್ತಿರುವುದು ಕೇವಲ ಇಂದಿನ ಕ್ಷಣ. ದೇವರು ನೋಡುತ್ತಿರುವುದು ನಮ್ಮ ಸಂಪೂರ್ಣ ಜೀವನದ ನಕ್ಷೆ. ತಡವಾದ ಉತ್ತರಗಳು ನಮ್ಮೊಳಗಿನ ಸಹನೆಯನ್ನು ತರಬೇತುಗೊಳಿಸ್ತವೆ. ಸಹನೆ ಎಂದರೆ ಕೈಕಟ್ಟಿ ಕುಳಿತುಕೊಳ್ಳುವುದಲ್ಲ, ಅದು ಒಳಗಿನ ಬಲವನ್ನು ಬೆಳೆಸುವ ಪ್ರಕ್ರಿಯೆ. ದೇವರು ತಕ್ಷಣ ಎಲ್ಲವನ್ನೂ ಕೊಟ್ಟಿದ್ದರೆ ನಾವು ಬಲಹೀನರಾಗ್ತಿದ್ವಿ. ತಡವಾದ ಪ್ರತಿದಿನವೂ ನಮ್ಮ ಆತ್ಮಕ್ಕೆ ವ್ಯಾಯಾಮ. ಪ್ರತಿ ನಿರೀಕ್ಷೆಯ ರಾತ್ರಿ ನಮ್ಮೊಳಗೆ ಒಂದು ಹೊಸ ಶಕ್ತಿ ರೂಪುಗೊಳ್ಳುತ್ತದೆ. ಆ ಶಕ್ತಿಯಿಲ್ಲದೆ ಬಂದ ವರವೇ ನಮಗೆ ಭಾರವಾಗ್ತಿತ್ತು. ನಮ್ಮ ಜೀವನದಲ್ಲಿ ನಾವು ಹಿಂದುಮುಗ್ಗಲುಗಳು ಎಂದು ಕರೆಯುವ ಕ್ಷಣಗಳೇ ಬಹುಶಃ ದೇವರ ಮೌನದ ದಿನಗಳು. ಆದರೆ ಆ ಮೌನದಲ್ಲೇ ಅವನು ಕೆಲಸ ಮಾಡ್ತಿರ್ತಾನೆ.
ನಾವೊಂದು ಬಾಗಿಲು ಮುಚ್ಚಿದೆ ಎಂದು ಅಳುತ್ತಿದ್ದರೆ ದೇವರು ಇನ್ನೊಂದು ಬಾಗಿಲನ್ನು ತಯಾರಿಸುತ್ತಿರುತ್ತಾನೆ. ಅದು ದೊಡ್ಡದಾಗಿರಬಹುದು, ಬಲವಾಗಿರಬಹುದು, ನಮ್ಮ ಕನಸಿಗೂ ಮೀರಿರಬಹುದು. ಆದರೆ ನಾವು ಆ ತಯಾರಿಯ ಶಬ್ದವನ್ನು ಕೇಳಲಾರದು. ಏಕೆಂದರೆ ದೇವರ ಕಾರ್ಯಾಗಾರ ಮೌನದಲ್ಲೇ ನಡೆಯುತ್ತದೆ. ಒಂದಲ್ಲ ಒಂದು ದಿನ ದೇವರು ಕೊಟ್ಟೇ ಕೊಡ್ತಾನೆ ಎಂಬ ನಂಬಿಕೆ ಕೇವಲ ಸಮಾಧಾನಕರ ವಾಕ್ಯವಲ್ಲ, ಅದು ಜೀವನದ ಗಂಭೀರ ಸತ್ಯ. ಆದರೆ ಆ ಒಂದು ದಿನ ನಮ್ಮ ಕ್ಯಾಲೆಂಡರಿನ ದಿನಾಂಕವಲ್ಲ, ಅದು ನಮ್ಮ ಒಳಗಿನ ಪಕ್ವತೆಯ ದಿನ, ನಾವು ಹೊತ್ತುಕೊಳ್ಳಲು ಸಿದ್ಧರಾದ ದಿನ, ನಾವು ಅದನ್ನು ಕಳೆದುಕೊಳ್ಳದೆ ಕಾಪಾಡಿಕೊಳ್ಳುವಷ್ಟು ಬಲವಾದ ದಿನ. ಆ ದಿನ ಬಂದಾಗ ದೇವರು ತಡಮಾಡಲಾರ, ಏಕೆಂದರೆ ಆಗ ಅವನ ಕೊಡುಗೆ ವ್ಯರ್ಥವಾಗದು. ನಾವು ಬಹುಸಾರಿ ನಮ್ಮ ಜೀವನವನ್ನು ಇತರರ ಜೀವನದೊಂದಿಗೆ ಹೋಲಿಸ್ತೇವೆ. ಅವನಿಗೆ ಸಿಕ್ಕಿದೆ, ನನಗೇಕೆ ಇಲ್ಲ? ಅವಳು ಮುಂದೆ ಹೋಗಿದ್ದಾಳೆ, ನಾನೇಕೆ ಇಲ್ಲೇ ನಿಂತಿದ್ದೇನೆ? ಆದರೆ ಪ್ರತೀ ಜೀವನಕ್ಕೂ ತನ್ನದೇ ಸಮಯರೇಖೆಯಿದೆ. ಒಂದು ಹಣ್ಣು ಬೇಗ ಹಣ್ಣಾದರೆ ಅದು ಬೇಗ ಕೊಳೆಯುತ್ತದೆ. ನಿಧಾನವಾಗಿ ಹಣ್ಣಾಗುವ ಹಣ್ಣು ಮಾತ್ರ ಸಿಹಿಯಾಗುತ್ತದೆ, ದೀರ್ಘಕಾಲ ಉಳಿಯುತ್ತದೆ. ದೇವರು ನಿಮ್ಮ ಜೀವನವನ್ನು ಬೇಗ ತೋರಿಸಲು ತಡಮಾಡುತ್ತಿದ್ದರೆ ಅದು ನಿಮಗೆ ಸಿಹಿಯಾದ ಅಂತ್ಯ ಕೊಡಲು. ಇಲ್ಲಿ ಒಂದು ವಿಷಯ ಸ್ಪಷ್ಟವಾಗಿರಲಿ. ದೇವರ ತಡ ಎಂದರೆ ನಮ್ಮ ಪ್ರಾರ್ಥನೆ ವ್ಯರ್ಥವಾಗಿದೆ ಎಂದರ್ಥವಲ್ಲ, ಅದು ಪ್ರಕ್ರಿಯೆಯಲ್ಲಿದೆ ಎಂದರ್ಥ. ದೇವರು ಇಲ್ಲ ಎನ್ನುವ ಬದಲು ಕಾಯು ಎಂದು ಹೇಳುತ್ತಿದ್ದಾನೆ. ಆ ಕಾಯುವ ಅವಧಿಯಲ್ಲಿ ನಾವು ಕುಸಿಯಬಾರದು. ಏಕೆಂದರೆ ನಂಬಿಕೆ ಎಂದರೆ ಫಲ ಸಿಕ್ಕಾಗ ನಂಬುವುದಲ್ಲ, ಫಲ ಕಾಣದಾಗಲೂ ನಿಲ್ಲದೆ ನಡೆಯುವುದು. ಈ ಮೊದಲ ಭಾಗದಲ್ಲಿ ಒಂದೇ ಒಂದು ಬೀಜವನ್ನು ನಿಮ್ಮೊಳಗೆ ಬಿತ್ತಲು ಬಯಸುತ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದಾದರೂ ವಿಷಯ ತಡವಾಗ್ತಿದೆ ಎಂದು ನೀವು ಭಾವಿಸುತ್ತಿದ್ದರೆ ಅದನ್ನು ಶಾಪವೆಂದು ಕಾಣಬೇಡಿ, ಅದನ್ನು ಸಿದ್ಧತೆಯ ಕಾಲ ಎಂದು ನೋಡಿ. ದೇವರು ನಿಮ್ಮ ಕಥೆಯನ್ನು ಅರ್ಧದಲ್ಲಿ ಬಿಡುವವನಲ್ಲ, ಅವನು ಆರಂಭಿಸಿದ ಕೆಲಸವನ್ನು ಪೂರ್ಣಗೊಳಿಸುವವನು. ಒಂದಲ್ಲ ಒಂದು ದಿನ ನೀವು ಊಹಿಸಿದಕ್ಕಿಂತ ಶ್ರೇಷ್ಠವಾದ ರೂಪದಲ್ಲಿ ಅವನು ಕೊಟ್ಟೇ ಕೊಡ್ತಾನೆ.
ದೇವರು ತಡಮಾಡುವಾಗ ನಡೆಯುವ ಅತಿದೊಡ್ಡ ಪರಿವರ್ತನೆ ನಮ್ಮ ಹೊರಗಿನ ಪರಿಸ್ಥಿತಿಯಲ್ಲಿ ಅಲ್ಲ, ನಮ್ಮ ಒಳಗಿನ ಸ್ವಭಾವದಲ್ಲಿ. ನಾವು ಸಾಮಾನ್ಯವಾಗಿ ದೇವರನ್ನು ಕೇಳುವುದು ಏನನ್ನಾದರೂ ಕೊಡಲಿ ಎಂದು. ಆದರೆ ದೇವರು ನಮ್ಮೊಳಗಿಂದ ಏನನ್ನಾದರೂ ತೆಗೆದುಕೊಳ್ಳಲು ತಡಮಾಡುತ್ತಾನೆ. ಆ ಏನನ್ನಾದರೂ ಎಂದರೆ ಅಹಂಕಾರ, ತಾಳ್ಮೆಯ ಕೊರತೆ, ನಾನು ಎಂಬ ಭಾವ, ನನ್ನ ಸಮಯ, ನನ್ನ ಯೋಜನೆ ಎಂಬ ಗರ್ವ. ದೇವರ ತಡವು ಈ ಎಲ್ಲವನ್ನು ನಿಧಾನವಾಗಿ ಕರಗಿಸುವ ಅಗ್ನಿ.
ನಮಗೆ ಎಲ್ಲವೂ ತಕ್ಷಣ ಸಿಕ್ಕಾಗ ನಾವು ದೇವರನ್ನು ನೆನಪಿಸಿಕೊಳ್ಳುವುದಿಲ್ಲ. ನಾವು ನಮ್ಮ ಶಕ್ತಿಯನ್ನು, ನಮ್ಮ ಬುದ್ಧಿಯನ್ನು, ನಮ್ಮ ಶ್ರಮವನ್ನು ಮಾತ್ರ ನಂಬುತ್ತೇವೆ. ಆದರೆ ತಡ ಬಂದಾಗ, ದಾರಿ ಮುಚ್ಚಿದಂತೆ ಕಂಡಾಗ, ಎಲ್ಲ ಬಾಗಿಲುಗಳು ಮುಚ್ಚಿದಾಗ ಮಾತ್ರ ನಾವು ನಿಜವಾಗಿ ದೇವರ ಕಡೆ ಮುಖ ಮಾಡುತ್ತೇವೆ. ಆಗ ಪ್ರಾರ್ಥನೆ ಒಂದು ಪದಗಳ ಸಾಲವಾಗಿರದು, ಅದು ಹೃದಯದ ಅಳುವಾಗುತ್ತದೆ. ಆ ಅಳುವನ್ನು ದೇವರು ಯಾವತ್ತೂ ನಿರಾಕರಿಸುವುದಿಲ್ಲ. ಆದರೆ ಅದಕ್ಕೂ ಮೊದಲು ನಮ್ಮೊಳಗಿನ ಕಠಿಣತೆ ಕರಗಬೇಕು. ದೇವರು ತಡಮಾಡುವುದು ಕೆಲವೊಮ್ಮೆ ನಮಗೆ ಪಾಠ ಕಲಿಸಲಲ್ಲ, ನಮ್ಮೊಳಗಿನ ಭ್ರಮೆಯನ್ನು ಒಡೆದು ಹಾಕಲು. ನಾನು ಎಲ್ಲವನ್ನೂ ನಿಯಂತ್ರಿಸಬಹುದು ಎಂಬ ಭ್ರಮೆ, ನನ್ನ ಪ್ರಯತ್ನವೇ ಸಾಕು ಎಂಬ ಭ್ರಮೆ, ಜೀವನ ನಮ್ಮ ಹಿಡಿತದಲ್ಲಿಲ್ಲ ಎಂಬ ಸತ್ಯವನ್ನು ನಾವು ಒಪ್ಪಿಕೊಳ್ಳುವ ಕ್ಷಣವೇ ದೇವರ ಕೆಲಸ ವೇಗ ಪಡೆಯುತ್ತದೆ. ಏಕೆಂದರೆ ಆ ಕ್ಷಣದಲ್ಲಿ ನಾವು ದೇವರ ಕೈ ಹಿಡಿಯಲು ಸಿದ್ಧರಾಗಿರುತ್ತೇವೆ, ಅವನ ಕೈಯನ್ನು ನಿರ್ದೇಶಿಸಲು ಅಲ್ಲ. ನೋವು ಎಂಬುದು ದೇವರ ಶಿಕ್ಷೆ ಎಂದು ಬಹುಮಂದಿ ಭಾವಿಸುತ್ತಾರೆ. ಆದರೆ ನೋವು ದೇವರ ಶುದ್ಧೀಕರಣದ ಸಾಧನ. ಬೆಂಕಿಯಲ್ಲಿ ಕರಗಿಸಿದ ಬಂಗಾರ ಮಾತ್ರ ಶುದ್ಧವಾಗುತ್ತದೆ. ಹೊರಗೆ ಮಿನುಗುವ ಕಲ್ಲು ಅಷ್ಟೇ ಮೌಲ್ಯವಂತವಾಗುವುದಿಲ್ಲ. ಹಾಗೇ ನಮ್ಮ ಜೀವನದಲ್ಲೂ ತಡವಾದ ದಿನಗಳು ನಮ್ಮೊಳಗಿನ ಅಸಲಿ ಮೌಲ್ಯವನ್ನು ಹೊರತೆಗೆಯುತ್ತವೆ. ನಾವು ಯಾವ ಮಟ್ಟಿಗೆ ನಂಬಿಕೆಯಲ್ಲಿದ್ದೇವೆ, ಯಾವ ಮಟ್ಟಿಗೆ ತಾಳ್ಮೆ ಹೊಂದಿದ್ದೇವೆ, ಯಾವ ಮಟ್ಟಿಗೆ ದೇವರ ಮೇಲೆ ಸಂಪೂರ್ಣವಾಗಿ ಅವಲಂಬಿಸಿದ್ದೇವೆ ಎಂಬುದು ತಡದ ಸಮಯದಲ್ಲೇ ತಿಳಿಯುತ್ತದೆ. ದೇವರು ತಡಮಾಡುವಾಗ ನಾವು ಒಂಟಿಯಾಗಿರುವಂತೆ ಭಾಸವಾಗುತ್ತದೆ. ಆದರೆ ಆ ಒಂಟಿತನವೇ ನಮ್ಮ ಆತ್ಮದ ಸಂಭಾಷಣೆಯ ಕಾಲ. ಹೊರಗಿನ ಶಬ್ದಗಳು ನಿಂತಾಗ ಒಳಗಿನ ಧ್ವನಿ ಕೇಳಿಸುತ್ತದೆ. ದೇವರು ಬಹುಸಾರಿ ನಮ್ಮೊಂದಿಗೆ ಮಾತನಾಡುವುದು ಮೌನದಲ್ಲಿ, ಜನಸಂದಣಿಯಲ್ಲಲ್ಲ, ಸಂಭ್ರಮದಲ್ಲಲ್ಲ, ಸಾಧನೆಯ ವೇದಿಕೆಯಲ್ಲಲ್ಲ, ಸೋಲಿನ ಕೋಣೆಯಲ್ಲಿ, ನಿರೀಕ್ಷೆಯ ರಾತ್ರಿ, ಕಣ್ಣೀರಿನ ಕ್ಷಣದಲ್ಲಿ. ಅಲ್ಲಿ ದೇವರ ಮಾತು ಮೃದುವಾಗಿರುತ್ತದೆ, ಆದರೆ ಶಾಶ್ವತವಾಗಿರುತ್ತದೆ. ನಾವು ಕೇಳುವುದು ಫಲವನ್ನು, ದೇವರು ರೂಪಿಸುವುದು ವ್ಯಕ್ತಿತ್ವವನ್ನು. ಫಲ ಒಂದು ದಿನ ಬರುತ್ತದೆ, ವ್ಯಕ್ತಿತ್ವ ಜೀವನ ಪೂರ್ತಿ ಉಳಿಯುತ್ತದೆ. ದೇವರು ತಡಮಾಡಿಕೊಡುತ್ತಿರುವ ಕಾಲದಲ್ಲಿ ನಮ್ಮೊಳಗೆ ರೂಪುಗೊಳ್ಳುವ ಗುಣಗಳೇ ನಾಳೆ ಬಂದ ವರವನ್ನು ಕಾಪಾಡುತ್ತವೆ. ತಕ್ಷಣ ಬಂದ ಯಶಸ್ಸು ಬಹುಸಾರಿ ತಕ್ಷಣವೇ ಕೈಜಾರಿ ಹೋಗುತ್ತದೆ. ಆದರೆ ತಡವಾಗಿ ಬಂದ ಆಶೀರ್ವಾದ ಬೇರು ಹಿಡಿದು ನಿಲ್ಲುತ್ತದೆ. ಇಲ್ಲಿ ಒಂದು ಸತ್ಯವನ್ನು ಮನನ ಮಾಡಿಕೊಳ್ಳಬೇಕು. ದೇವರು ತಡಮಾಡುತ್ತಿದ್ದಾನೆ ಎಂದು ನೀವು ಭಾವಿಸುತ್ತಿದ್ದರೆ ನೀವು ಮರೆತಿರಬಹುದು. ನೀವು ಇನ್ನೂ ಅವನ ಶಾಲೆಯಲ್ಲಿ ವಿದ್ಯಾರ್ಥಿಯೇ. ಪಾಠ ಮುಗಿಯದೆ ಪ್ರಮಾಣಪತ್ರ ಸಿಗದು, ಪರೀಕ್ಷೆಯಿಲ್ಲದೆ ಉತ್ತೀರ್ಣತೆಯಿಲ್ಲ. ದೇವರ ತಡವೆಂದರೆ ಅವನು ನಿಮ್ಮ ಪಾಠವನ್ನು ಅರ್ಧದಲ್ಲೇ ಬಿಡುವುದಿಲ್ಲ ಎಂಬ ಭರವಸೆ. ಅವನು ನಿಮ್ಮ ಜೀವನವನ್ನು ಪೂರ್ಣವಾಗಿ ತಯಾರಿಸಬೇಕೆಂದು ಬಯಸುತ್ತಾನೆ.
ನಾವು ಬೇಗನೆ ಏನನ್ನಾದರೂ ಪಡೆದಾಗ ಅದನ್ನು ಮೌಲ್ಯಮಾಪನ ಮಾಡುವುದಿಲ್ಲ. ಆದರೆ ತಡವಾಗಿ ಬಂದ ಪ್ರತಿ ವಿಷಯಕ್ಕೂ ನಮ್ಮ ಹೃದಯದಲ್ಲಿ ಗೌರವವಿರುತ್ತದೆ. ನಾವದನ್ನು ಕಾಪಾಡಿಕೊಳ್ಳುತ್ತೇವೆ, ಸಂರಕ್ಷಿಸುತ್ತೇವೆ, ಧನ್ಯತೆಯಿಂದ ನೋಡುತ್ತೇವೆ. ದೇವರು ನಿಮ್ಮ ಜೀವನದಲ್ಲಿ ತಡಮಾಡುತ್ತಿದ್ದರೆ ಅದು ನಿಮಗೆ ಕೊಡಲಿರುವುದಕ್ಕೆ ನೀವು ಇನ್ನೂ ಬೆಲೆ ತಿಳಿಯಬೇಕೆಂಬ ಕಾರಣದಿಂದ. ದೇವರ ತಡ ನಮ್ಮ ಸಹನೆಯನ್ನು ಮಾತ್ರವಲ್ಲ, ನಮ್ಮ ದೃಷ್ಟಿಕೋನವನ್ನೂ ಬದಲಾಯಿಸುತ್ತದೆ. ಮೊದಲು ನಾವು ನನಗೆ ಬೇಕು ಎಂದು ಕೇಳುತ್ತಿದ್ದರೆ, ನಿಧಾನವಾಗಿ ನನಗೆ ಏನು ಒಳ್ಳೆಯದು ಎಂದು ಕೇಳಲು ಪ್ರಾರಂಭಿಸುತ್ತೇವೆ. ಈ ಬದಲಾವಣೆ ಸಂಭವಿಸ ಕ್ಷಣವೇ ದೇವರ ಉತ್ತರ ಹತ್ತಿರವಾಗಿರುತ್ತದೆ. ಏಕೆಂದರೆ ಆಗ ನಿಮ್ಮ ಮನಸ್ಸು ದೇವರ ಮನಸ್ಸಿನೊಂದಿಗೆ ಒಂದೇ ಲಯದಲ್ಲಿ ಕೆಲಸ ಮಾಡುತ್ತದೆ. ಈ ಭಾಗದಲ್ಲಿ ನೀವು ಒಂದನ್ನು ನೆನಪಿಟ್ಟುಕೊಳ್ಳಬೇಕು. ನೀವು ಅನುಭವಿಸುತ್ತಿರುವ ತಡ ಒಂದು ಶಾಪವಲ್ಲ, ಅದು ಶುದ್ಧೀಕರಣ. ಅದು ನಿಮ್ಮ ಜೀವನದ ವೇಗವನ್ನು ಕಡಿಮೆ ಮಾಡುತ್ತಿಲ್ಲ, ಅದು ನಿಮ್ಮ ಜೀವನದ ಆಳವನ್ನು ಹೆಚ್ಚಿಸುತ್ತಿದೆ. ದೇವರು ನಿಮ್ಮ ಕಥೆಯನ್ನು ಬಲವಾಗಿ ಬರೆಯಲು ವಿರಾಮ ಹಾಕಿದ್ದಾನೆ, ಬಿಟ್ಟು ಹೋಗಲು ಅಲ್ಲ.
ದೇವರು ತಡಮಾಡುವ ಪ್ರತಿ ದಿನವೂ ಒಂದು ಮೌನ ಪರೀಕ್ಷೆಯಂತಿರುತ್ತದೆ. ಅಲ್ಲಿ ಪ್ರಶ್ನೆಗಳನ್ನು ಕೇಳುವವನು ದೇವರು ಅಲ್ಲ, ಜೀವನವೇ. ನೀನು ನಂಬಿಕೆಯಲ್ಲಿ ನಿಂತುಕೊಳ್ಳುತ್ತೀಯಾ ಅಥವಾ ಪರಿಸ್ಥಿತಿಗಳ ಕೈಯಲ್ಲಿ ಕರಗುತ್ತೀಯಾ ಎಂದು. ಈ ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆ ಪತ್ರಿಕೆ ಇಲ್ಲ, ಯಾವುದೇ ಫಲಿತಾಂಶ ದಿನಾಂಕ ಇಲ್ಲ. ಆದರೆ ಇದು ಮನುಷ್ಯನ ಆತ್ಮವನ್ನು ಅಳೆಯುವ ಅತಿ ನಿಖರವಾದ ಮಾಪಕ. ನಿರೀಕ್ಷೆಯ ಸಮಯದಲ್ಲಿ ನಿಲ್ಲಬಲ್ಲವನು ಮಾತ್ರ ನಿಜವಾದ ನಂಬಿಕೆಯ ಅರ್ಥವನ್ನು ಅರಿಯುತ್ತಾನೆ. ನಾವು ಸಾಮಾನ್ಯವಾಗಿ ನಂಬಿಕೆಯನ್ನು ದೇವರು ಕೊಟ್ಟಾಗ ತೋರಿಸುತ್ತೇವೆ. ಸಿಕ್ಕಾಗ ಕೃತಜ್ಞತೆ, ಸೋತಾಗ ಸಂಶಯ. ಆದರೆ ನಿಜವಾದ ನಂಬಿಕೆ ಸಿಕ್ಕಾಗ ಅಲ್ಲ, ಸಿಗದಾಗ ಬೆಳೆಯುತ್ತದೆ. ದೇವರು ಮೌನವಾಗಿರುವಾಗಲೂ ಅವನು ನಮ್ಮನ್ನು ಕೇಳುತ್ತಿದ್ದಾನೆ ಎಂಬ ನಿಶ್ಚಯ. ಆ ನಿಶ್ಚಯವೇ ನಂಬಿಕೆಯ ಬೆನ್ನೆಲುಬು. ಅದು ಕಾಣುವುದಿಲ್ಲ, ಆದರೆ ನಮ್ಮನ್ನು ನಿಲ್ಲಿಸುತ್ತದೆ. ಬಿರುಗಾಳಿಯಲ್ಲಿ ಮರವನ್ನು ಉಳಿಸುವುದು ಅದರ ಎಲೆಗಳಲ್ಲ, ಬೇರುಗಳು. ದೇವರ ತಡವು ನಮ್ಮ ಬೇರುಗಳನ್ನು ಆಳಕ್ಕೆ ಇಳಿಯುವಂತೆ ಮಾಡುತ್ತದೆ. ನಿರೀಕ್ಷೆಯ ದಿನಗಳಲ್ಲಿ ನಮ್ಮ ಮನಸ್ಸು ನಮಗೆ ಶತ್ರುವಾಗುತ್ತದೆ. ಏಕೆಂದರೆ ಮನಸ್ಸು ತಕ್ಷಣದ ಉತ್ತರವನ್ನು ಬೇಡುತ್ತದೆ. ಇಷ್ಟು ದಿನ ಸಾಕಾಗಿಲ್ಲವೇ ಎಂದು ಕೇಳುತ್ತದೆ. ಆದರೆ ಆತ್ಮ ನಿಧಾನವಾಗಿ ಹೇಳುತ್ತದೆ, ಇನ್ನೂ ಸ್ವಲ್ಪ. ಈ ಇನ್ನೂ ಸ್ವಲ್ಪ ಎನ್ನುವ ಶಬ್ದವೇ ದೇವರ ಭಾಷೆ. ಅದು ತಾಳ್ಮೆಯ ಭಾಷೆ, ಕಾಲದ ಭಾಷೆ, ಶಾಶ್ವತದ ಭಾಷೆ. ಮನಸ್ಸು ಅದನ್ನು ಕೇಳಲು ಕಲಿತಾಗ ಮಾತ್ರ ಒಳಗಿನ ಶಾಂತಿ ಹುಟ್ಟುತ್ತದೆ.
ದೇವರು ತಡಮಾಡುವಾಗ ಅನೇಕರು ದಾರಿಯನ್ನು ಬದಲಾಯಿಸುತ್ತಾರೆ. ನಂಬಿಕೆಯಿಂದ ಸಂಶಯದ ಕಡೆ, ಭರವಸೆಯಿಂದ ಕೋಪದ ಕಡೆ, ಶಾಂತಿಯಿಂದ ಅಸಹನೆಯ ಕಡೆ. ಆದರೆ ಕೆಲವರು ಮಾತ್ರ ಆ ತಡವನ್ನು ಪವಿತ್ರ ಕಾಲವೆಂದು ಕಾಣುತ್ತಾರೆ. ಅವರು ಫಲಕ್ಕಾಗಿ ಅಲ್ಲ, ಸಂಬಂಧಕ್ಕಾಗಿ ಕಾಯುತ್ತಾರೆ. ದೇವರೊಂದಿಗೆ ವ್ಯವಹಾರ ಮಾಡುವುದನ್ನು ನಿಲ್ಲಿಸಿ ಸಂಬಂಧ ಕಟ್ಟಿಕೊಳ್ಳುತ್ತಾರೆ. ಅಲ್ಲಿ ಪ್ರಾರ್ಥನೆ ಬೇಡಿಕೆಯಾಗಿ ಉಳಿಯದು, ಅದು ಸಂಭಾಷಣೆಯಾಗುತ್ತದೆ. ನಿರೀಕ್ಷೆಯ ಸಮಯದಲ್ಲಿ ನಾವು ಬಹುಸಾರಿ ನಮ್ಮ ಹಿಂದಿನ ತಪ್ಪುಗಳನ್ನು ನೆನೆಸಿಕೊಳ್ಳುತ್ತೇವೆ. ನಾನು ಏನಾದರೂ ತಪ್ಪು ಮಾಡಿದ್ದೇನಾ ಎಂಬ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ. ಆದರೆ ಪ್ರತಿ ತಪ್ಪು ತಪ್ಪಿನ ಫಲವಲ್ಲ. ಕೆಲವೊಮ್ಮೆ ಅದು ಭವಿಷ್ಯದ ಹೊಣೆಗಾರಿಕೆಯ ತಯಾರಿ. ದೇವರು ನಿಮಗೆ ದೊಡ್ಡದನ್ನು ಕೊಡಬೇಕೆಂದರೆ ಮೊದಲು ನಿಮ್ಮ ಒಳಗೆ ದೊಡ್ಡತನವನ್ನು ನಿರ್ಮಿಸುತ್ತಾನೆ. ಆ ನಿರ್ಮಾಣದ ಸಮಯದಲ್ಲಿ ಶಬ್ದ, ಧೂಳು, ಅಸಮಾಧಾನ ಆಲ್ ಅನ್ಅವಾಯ್ಡಬಲ್. ಆದರೆ ಕಟ್ಟಡ ಮುಗಿದ ಮೇಲೆ ಆ ಎಲ್ಲವೂ ಅರ್ಥಪೂರ್ಣವಾಗುತ್ತದೆ. ನಿರೀಕ್ಷೆ ನಮ್ಮೊಳಗಿನ ಆಸೆಗಳನ್ನು ಶೋಧಿಸುತ್ತದೆ. ನಾವು ಏನನ್ನು ಬಯಸುತ್ತಿದ್ದೇವೆ, ಏಕೆ ಬಯಸುತ್ತಿದ್ದೇವೆ ಎಂಬ ಪ್ರಶ್ನೆ ಎದುರಾಗುತ್ತದೆ. ಕೆಲವೊಮ್ಮೆ ತಡವಾದಾಗ ನಮಗೆ ತಿಳಿಯುತ್ತದೆ, ನಾವು ಬಯಸಿದ್ದು ನಮಗಲ್ಲ, ನಮ್ಮ ಅಹಂಕಾರಕ್ಕೆ. ಆ ಕ್ಷಣದಲ್ಲಿ ದೇವರ ತಡ ನಮಗೆ ಆಶೀರ್ವಾದವಾಗುತ್ತದೆ, ಏಕೆಂದರೆ ಅದು ತಪ್ಪು ದಾರಿಗೆ ಹೋಗುವುದನ್ನು ತಡೆಯುತ್ತದೆ. ತಡವು ದಾರಿ ತಿದ್ದುವ ಸೂಚನೆಯಾಗುತ್ತದೆ. ದೇವರು ತಡಮಾಡುವಾಗ ನಾವೊಬ್ಬರೇ ಎಂದು ಭಾವಿಸಬಹುದು. ಆದರೆ ಆ ಸಮಯದಲ್ಲಿಯೇ ದೇವರು ನಮ್ಮ ಪಕ್ಕದಲ್ಲಿ ಹೆಚ್ಚು ಸಮೀಪವಾಗಿರುತ್ತಾನೆ. ಮಗು ನಡೆಯಲು ಕಲಿಯುವಾಗ ತಾಯಿ ಕೈ ಬಿಡುತ್ತಾಳೆ, ಆದರೆ ದೂರ ಹೋಗಲು ಅಲ್ಲ, ಮಗು ಸ್ವತಂತ್ರವಾಗಿ ನಿಲ್ಲಲಿ ಎಂದು. ಮಗು ಬಿದ್ದರೆ ತಾಯಿ ದೂರದಲ್ಲಿರುವುದಿಲ್ಲ. ಹಾಗೆಯೇ ದೇವರ ತಡವು ನಮ್ಮನ್ನು ಕೈಬಿಟ್ಟಿರುವ ಸೂಚನೆಯಲ್ಲ, ನಮ್ಮೊಳಗಿನ ಶಕ್ತಿಯನ್ನು ಹೊರತೆಗೆಯುವ ಪ್ರಯತ್ನ. ನಿರೀಕ್ಷೆಯ ದಿನಗಳಲ್ಲಿ ನಮ್ಮ ದೃಷ್ಟಿ ಬದಲಾಗುತ್ತದೆ. ಮೊದಲು ನಾವು ಹೊರಗಿನ ಫಲವನ್ನು ನೋಡುತ್ತಿದ್ದರೆ ನಿಧಾನವಾಗಿ ಒಳಗಿನ ಬೆಳವಣಿಗೆಯನ್ನು ಗಮನಿಸಲು ಪ್ರಾರಂಭಿಸುತ್ತೇವೆ. ನಮ್ಮ ಮಾತುಗಳಲ್ಲಿ ಮೃದುತೆ ಬರುತ್ತದೆ, ನಮ್ಮ ತೀರ್ಮಾನಗಳಲ್ಲಿ ತಾಳ್ಮೆ ಬರುತ್ತದೆ, ನಮ್ಮ ಕಣ್ಣಿನಲ್ಲಿ ಕರುಣೆ ಕಾಣುತ್ತದೆ. ಈ ಬದಲಾವಣೆಗಳು ಯಾರೂ ಗಮನಿಸದಿರಬಹುದು, ಆದರೆ ದೇವರು ಅವುಗಳನ್ನು ಲೆಕ್ಕಿಸದೇ ಬಿಡುವುದಿಲ್ಲ. ಒಂದಲ್ಲ ಒಂದು ದಿನ ದೇವರು ಕೊಟ್ಟೇ ಕೊಡುತ್ತಾನೆ ಎಂಬ ವಾಕ್ಯವು ನಿರೀಕ್ಷೆಯ ಸಮಯದಲ್ಲಿ ಮಂತ್ರದಂತೆ ಕೆಲಸ ಮಾಡುತ್ತದೆ. ಅದು ತಕ್ಷಣದ ಸಮಾಧಾನ ಕೊಡದು, ಆದರೆ ದೀರ್ಘಕಾಲದ ಧೈರ್ಯ ನೀಡುತ್ತದೆ. ಅದು ನಮ್ಮನ್ನು ಪ್ರತಿ ಬೆಳಗ್ಗೆ ಮತ್ತೆ ನಿಲ್ಲಿಸುತ್ತದೆ, ಮತ್ತೆ ಪ್ರಯತ್ನಿಸಲು ಪ್ರೇರೇಪಿಸುತ್ತದೆ, ಮತ್ತೆ ನಂಬಲು ಶಕ್ತಿ ನೀಡುತ್ತದೆ. ಈ ಮಂತ್ರವನ್ನು ಹಿಡಿದುಕೊಂಡವನು ಎಂದಿಗೂ ಸಂಪೂರ್ಣವಾಗಿ ಸೋಲುವುದಿಲ್ಲ. ನಾವು ಮರೆಯಬಾರದು, ದೇವರ ತಡ ನಮ್ಮ ವಿರುದ್ಧ ಅಲ್ಲ, ನಮ್ಮ ಪರವಾಗಿ. ಅವನು ನಮ್ಮ ಜೀವನದ ಕಥೆಯನ್ನು ಓದುಗರಂತೆ ಅಲ್ಲ, ಲೇಖಕರಂತೆ ನೋಡುತ್ತಾನೆ. ಅವನಿಗೆ ಅಂತ್ಯ ಗೊತ್ತು, ಅದಕ್ಕಾಗಿಯೇ ಅವನು ಮಧ್ಯದಲ್ಲಿ ತಡಮಾಡಲು ಭಯಪಡುವುದಿಲ್ಲ. ನಾವು ಮಧ್ಯದ ಪುಟದಲ್ಲೇ ಆತಂಕಪಡುತ್ತೇವೆ, ಆದರೆ ದೇವರು ಕೊನೆಯ ಅಧ್ಯಾಯದ ಭರವಸೆಯಲ್ಲಿ ನಿಶ್ಚಿಂತ.
ಈ ಭಾಗದ ಅಂತ್ಯದಲ್ಲಿ ನಿಮ್ಮ ಹೃದಯದಲ್ಲಿ ಈ ಭಾವ ಉಳಿಯಲಿ. ನೀವೀಗ ಕಾಯುತ್ತಿರುವ ಹಂತ ನಿಮ್ಮ ಜೀವನದ ಅತ್ಯಂತ ಮೌಲ್ಯವಾದ ಅಧ್ಯಾಯವಾಗಿರಬಹುದು. ಏಕೆಂದರೆ ಇಲ್ಲಿಯೇ ನಿಮ್ಮ ನಂಬಿಕೆ ಕಬ್ಬಿಣವಾಗುತ್ತಿದೆ, ನಿಮ್ಮ ಆತ್ಮ ಬಲವಾಗುತ್ತಿದೆ, ನಿಮ್ಮ ಕಥೆ ಅರ್ಥಪೂರ್ಣವಾಗುತ್ತಿದೆ. ದೇವರು ಇನ್ನೂ ಮಾತಾಡಿಲ್ಲವೆಂದರೆ ಅವನು ಕೆಲಸ ಮಾಡುತ್ತಿಲ್ಲ ಎಂದರ್ಥವಲ್ಲ. ದೇವರು ತಡಮಾಡುವ ಸಮಯದಲ್ಲಿ ಮನುಷ್ಯನ ಕೈಯಲ್ಲಿ ಉಳಿಯುವ ಒಂದೇ ಒಂದು ಸಂಪತ್ತು ಸಹನೆ. ಇದು ದುರ್ಬಲರ ಗುಣವಲ್ಲ, ಇದು ಅತ್ಯಂತ ಶಕ್ತಿಶಾಲಿಗಳ ಶಕ್ತಿ. ಸಹನೆ ಎಂದರೆ ಸಹಿಸಿಕೊಂಡು ಸುಮ್ಮನೆ ಕುಳಿತಿರುವ ಸ್ಥಿತಿಯಲ್ಲ, ಅದು ಒಳಗೆ ಉರಿಯುವ ಪ್ರಶ್ನೆಗಳ ಮಧ್ಯೆ ಕೂಡ ನಂಬಿಕೆಯನ್ನು ಬಿಡದ ಧೈರ್ಯ. ದೇವರು ತಡಮಾಡುವಾಗ ನಮ್ಮೊಳಗೆ ಸಹನೆ ಬೆಳೆಸಲು ಅವಕಾಶ ಕೊಡುತ್ತಾನೆ. ಏಕೆಂದರೆ ಸಹನೆಯಿಲ್ಲದ ಹೃದಯದಲ್ಲಿ ಅವನ ಆಶೀರ್ವಾದ ಹೆಚ್ಚು ದಿನ ಉಳಿಯಲಾರದು. ಸಹನೆ ನಮ್ಮನ್ನು ನಿಧಾನವಾಗಿ ಒಳಗೆ ತಿರುಗಿಸುತ್ತದೆ. ಹೊರಗಿನ ಜಗತ್ತು ಉತ್ತರ ಕೊಡದಾಗ ನಾವು ಒಳಗಿನ ಜಗತ್ತನ್ನು ಕೇಳಿಕೊಳ್ಳಲು ಪ್ರಾರಂಭಿಸುತ್ತೇವೆ. ಈ ಒಳನೋಟವೇ ಮನುಷ್ಯನನ್ನು ಪ್ರೌಢನನ್ನಾಗಿ ಮಾಡುತ್ತದೆ. ನಾವು ಮೊದಲಿಗೆ ದೇವರನ್ನು ಕೇಳುತ್ತೇವೆ, ನನ್ನ ಪರಿಸ್ಥಿತಿಯನ್ನು ಬದಲಿಸು ಎಂದು. ಆದರೆ ತಡವಾದಂತೆ ನಾವು ಕೇಳಲು ಪ್ರಾರಂಭಿಸುತ್ತೇವೆ, ನನ್ನನ್ನು ಬದಲಿಸು ಎಂದು. ಈ ಬದಲಾವಣೆ ಸಂಭವಿಸಿದ ಕ್ಷಣವೇ ದೇವರ ಕೆಲಸ ವೇಗ ಪಡೆಯುತ್ತದೆ. ಏಕೆಂದರೆ ಆಗ ನಮ್ಮ ಮನಸ್ಸು ಪ್ರತಿರೋಧಿಸುವುದಿಲ್ಲ. ದೇವರು ತಡಮಾಡುವ ಕಾಲದಲ್ಲಿ ನಾವು ಜೀವನದ ಸಣ್ಣ ಸಣ್ಣ ಸತ್ಯಗಳನ್ನು ಕಾಣುತ್ತೇವೆ. ಮೊದಲು ನಮಗೆ ದೊಡ್ಡ ಫಲಗಳೇ ಮುಖ್ಯವಾಗಿದ್ದರೆ ಈಗ ಸಣ್ಣ ಶಾಂತಿಗಳು ಅಮೂಲ್ಯವಾಗುತ್ತವೆ. ಒಂದು ನಿಶ್ಶಬ್ದ ಬೆಳಗ್ಗೆ, ಒಂದು ನಿಸ್ವಾರ್ಥ ನಗು, ಒಂದು ಶುದ್ಧ ನಿದ್ರೆ, ಇವೆಲ್ಲವೂ ದೇವರ ಹಾಜರಾತಿಯ ಸೂಚನೆಗಳಾಗುತ್ತವೆ. ತಡ ನಮಗೆ ದೊಡ್ಡದನ್ನು ಕೊಡುವ ಮುನ್ನ ಸಣ್ಣದರಲ್ಲಿ ಸಂತೋಷ ಕಾಣಲು ಕಲಿಸುತ್ತದೆ. ಸಹನೆ ನಮ್ಮ ಅಹಂಕಾರವನ್ನು ಮೃದುವಾಗಿ ಕರಗಿಸುತ್ತದೆ. ತಕ್ಷಣ ಸಿಕ್ಕರೆ ನಾವು ನಾನು ಸಾಧಿಸಿದೆ ಎಂದು ಹೇಳಿಕೊಳ್ಳುತ್ತೇವೆ. ತಡವಾಗಿ ಸಿಕ್ಕರೆ ದೇವರು ಕೊಟ್ಟ ಎಂದು ತಲೆಬಾಗುತ್ತೇವೆ. ಈ ತಲೆಬಾಗುವಿಕೆಯಲ್ಲೇ ಜೀವನದ ಸೌಂದರ್ಯ. ಏಕೆಂದರೆ ಅಲ್ಲಿ ಕೃತಜ್ಞತೆ ಹುಟ್ಟುತ್ತದೆ. ಕೃತಜ್ಞತೆಯಿಂದ ಬಂದ ಜೀವನ ಯಾವತ್ತೂ ಖಾಲಿಯಾಗುವುದಿಲ್ಲ. ನಾವು ಬಹುಸಾರಿ ದೇವರ ತಡವನ್ನು ದಂಡನೆ ಎಂದು ಭಾವಿಸುತ್ತೇವೆ. ಆದರೆ ಅದು ಒಂದು ರಕ್ಷಕ ಗೋಡೆ. ನಾವಿನ್ನೂ ಸಿದ್ಧರಿಲ್ಲದ ಸಂದರ್ಭಗಳಲ್ಲಿ ದೇವರು ತಡಮಾಡುತ್ತಾನೆ. ಏಕೆಂದರೆ ತಕ್ಷಣ ಕೊಟ್ಟರೆ ಅದು ನಮ್ಮನ್ನೇ ಹಾನಿಗೊಳಿಸಬಹುದು. ಒಂದು ಮಗು ಭಾರವಾದ ಹೊರೆ ಎತ್ತಿದರೆ ಗಾಯವಾಗುವಂತೆ ಸಿದ್ಧತೆಯಿಲ್ಲದೆ ಬಂದ ವರ ನಮ್ಮ ಆತ್ಮಕ್ಕೆ ಗಾಯ ಮಾಡಬಹುದು. ದೇವರ ತಡ ನಮ್ಮನ್ನು ಆ ಗಾಯದಿಂದ ಕಾಪಾಡುತ್ತದೆ.
ಸಹನೆಯಲ್ಲೇ ನಿಜವಾದ ಪ್ರಾರ್ಥನೆ ಹುಟ್ಟುತ್ತದೆ. ಆರಂಭದಲ್ಲಿ ಪ್ರಾರ್ಥನೆ ಮಾತುಗಳಾಗಿರುತ್ತದೆ, ನಂತರ ಅದು ನಿಶ್ವಾಸವಾಗುತ್ತದೆ. ದೇವರೊಂದಿಗೆ ಮಾತನಾಡುವುದಕ್ಕಿಂತ ಅವನ ಸನ್ನಿಧಿಯಲ್ಲಿ ಇರುವುದೇ ಸಾಕು ಎಂಬ ಸ್ಥಿತಿಗೆ ನಾವು ಬರುತ್ತೇವೆ. ಈ ಸ್ಥಿತಿಯಲ್ಲಿ ಪ್ರಾರ್ಥನೆ ಉತ್ತರಕ್ಕಾಗಿಯಲ್ಲ, ಸಂಬಂಧಕ್ಕಾಗಿ. ಅಲ್ಲಿ ದೇವರ ತಡವೂ ತೊಂದರೆಯಾಗುವುದಿಲ್ಲ, ಏಕೆಂದರೆ ಅವನ ಸನ್ನಿಧಿಯೇ ಸಾಕು. ದೇವರು ತಡಮಾಡುವಾಗ ನಾವು ನಮ್ಮ ಜೀವನದ ಗುರಿಗಳನ್ನು ಮರುಪರೀಕ್ಷಿಸುತ್ತೇವೆ. ಮೊದಲು ನಾವು ಹೊರಗಿನ ಯಶಸ್ಸನ್ನು ಗುರಿಯಾಗಿಸಿಕೊಂಡಿದ್ದರೆ ನಿಧಾನವಾಗಿ ಒಳಗಿನ ಶಾಂತಿಯನ್ನು ಹುಡುಕುತ್ತೇವೆ. ಈ ಹುಡುಕಾಟವೇ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತದೆ. ನಾವು ಓಡುತ್ತಿರುವುದರಿಂದ ನಡೆಯುವ ಕಡೆಗೆ ಬರುತ್ತೇವೆ. ಈ ನಿಧಾನಗತಿ ನಮ್ಮ ಆತ್ಮಕ್ಕೆ ವಿಶ್ರಾಂತಿ ಕೊಡುತ್ತದೆ. ಸಹನೆ ನಮ್ಮ ಸಂಬಂಧಗಳನ್ನು ಕೂಡ ಶುದ್ಧಗೊಳಿಸುತ್ತದೆ. ತಡದ ಸಮಯದಲ್ಲಿ ನಮ್ಮ ಜೊತೆ ಉಳಿಯುವವರು ಯಾರು, ನಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಯಾರು ಎಂಬುದು ಸ್ಪಷ್ಟವಾಗುತ್ತದೆ. ದೇವರು ಕೆಲವೊಮ್ಮೆ ತಡಮಾಡಿ ನಮ್ಮ ಜೀವನದಿಂದ ಅನಗತ್ಯ ಸಂಬಂಧಗಳನ್ನು ನಿಧಾನವಾಗಿ ದೂರ ಮಾಡುತ್ತಾನೆ. ಉಳಿದವರು ನಮ್ಮ ಜೀವನದ ನಿಜವಾದ ಸಂಗಾತಿಗಳು. ಇದು ನೋವು ಕೊಡಬಹುದು, ಆದರೆ ಇದು ಅಗತ್ಯವಾದ ಶುದ್ಧೀಕರಣ. ಒಂದಲ್ಲ ಒಂದು ದಿನ ದೇವರು ಕೊಟ್ಟೇ ಕೊಡುತ್ತಾನೆ ಎಂಬ ನಂಬಿಕೆ ಸಹನೆಯ ಹೃದಯದಲ್ಲಿ ಮಾತ್ರ ಜೀವಂತವಾಗಿರುತ್ತದೆ. ಆತುರದ ಮನಸ್ಸು ಅದನ್ನು ಹೊತ್ತುಕೊಳ್ಳಲಾರದು. ಸಹನೆ ನಮಗೆ ಕಾಲದೊಂದಿಗೆ ಸ್ನೇಹ ಮಾಡಲು ಕಲಿಸುತ್ತದೆ. ನಾವು ಕಾಲದ ವಿರುದ್ಧ ಹೋರಾಡುವುದನ್ನು ನಿಲ್ಲಿಸಿ ಕಾಲದ ಜೊತೆ ನಡೆಯಲು ಪ್ರಾರಂಭಿಸುತ್ತೇವೆ. ಈ ನಡೆ ಜೀವನವನ್ನು ಸುಂದರವಾಗಿಸುತ್ತದೆ. ಈ ಭಾಗದ ಕೊನೆಯಲ್ಲಿ ಒಂದು ವಿಷಯ ನಿಮ್ಮೊಳಗೆ ಗಾಢವಾಗಿ ನೆಲೆಗೊಳ್ಳಲಿ. ನೀವು ಕಾಯುತ್ತಿರುವ ಸಮಯ ವ್ಯರ್ಥವಾಗುತ್ತಿಲ್ಲ, ಅದು ನಿಮ್ಮನ್ನು ತಯಾರಿಸುತ್ತಿದೆ. ದೇವರು ನಿಮ್ಮನ್ನು ಮರೆತಿಲ್ಲ, ಅವನು ನಿಮ್ಮನ್ನು ರೂಪಿಸುತ್ತಿದ್ದಾನೆ. ತಡದ ಪ್ರತೀ ಕ್ಷಣವೂ ನಿಮ್ಮ ಕಥೆಗೆ ಒಂದು ಆಳವಾದ ಅರ್ಥ ಸೇರಿಸುತ್ತಿದೆ.
ಒಂದು ದಿನ ಬರುತ್ತದೆ, ಅದು ಸಾಮಾನ್ಯ ದಿನದಂತೆ ಕಾಣಬಹುದು. ಯಾವುದೇ ಘೋಷಣೆಯಿಲ್ಲ, ಯಾವುದೇ ಘಂಟಾನಾದ ಇಲ್ಲ, ಯಾವುದೇ ಆಕಾಶದಿಂದ ಇಳಿಯುವ ಸೂಚನೆಯಿಲ್ಲ. ಆದರೆ ಆ ದಿನದೊಳಗೊಂದು ವಿಶಿಷ್ಟವಾದ ಶಾಂತಿ ಇರುತ್ತದೆ. ಏನೋ ಸರಿಯಾದ ಜಾಗಕ್ಕೆ ಬಂದು ನಿಂತಂತ ಅನುಭವ. ಆ ಕ್ಷಣದಲ್ಲಿ ನಮಗೆ ಅರ್ಥವಾಗುತ್ತದೆ, ಇದುವೇ ದೇವರ ಸಮಯ. ನಾವು ಇಷ್ಟು ದಿನ ಕಾಯುತ್ತಿದ್ದ ಒಂದಲ್ಲ ಒಂದು ದಿನ ಇದೆ. ಆಗ ಹಿಂದಿನ ಎಲ್ಲಾ ತಡಗಳು, ಎಲ್ಲಾ ಕಣ್ಣೀರುಗಳು, ಎಲ್ಲಾ ಮೌನಗಳು ಅರ್ಥಪೂರ್ಣವಾಗುತ್ತವೆ. ದೇವರು ಕೊಡುವುದು ಯಾವತ್ತೂ ನಮ್ಮ ಕಲ್ಪನೆಯ ಪ್ರತಿಯಲ್ಲ, ಅದು ಯಾವತ್ತೂ ನಮ್ಮ ನಿರೀಕ್ಷೆಯ ಮಿತಿಯನ್ನು ಮೀರಿರುತ್ತದೆ. ನಾವು ಒಂದು ಬಾಗಿಲು ಕೇಳಿದ್ದರೆ ಅವನು ಒಂದು ದಾರಿ ಕೊಡುತ್ತಾನೆ. ನಾವು ಒಂದು ಅವಕಾಶ ಕೇಳಿದ್ದರೆ ಅವನು ಒಂದು ಜೀವನ ಬದಲಿಸುವ ಹೊಣೆಗಾರಿಕೆ ಕೊಡುತ್ತಾನೆ. ದೇವರು ಕೊಟ್ಟ ಕ್ಷಣದಲ್ಲಿ ನಮಗೆ ಗೊತ್ತಾಗುತ್ತದೆ, ಇದಕ್ಕಾಗಿ ಅವನು ಇಷ್ಟು ದಿನ ತಡಮಾಡಿದ್ದ. ಇದು ತಕ್ಷಣ ಬಂದಿದ್ದರೆ ನಾವಿದನ್ನು ನಿಭಾಯಿಸಲಾರದೆ ಹೋಗುತ್ತಿದ್ದೆವು.
ಆ ಕ್ಷಣದಲ್ಲಿ ನಮ್ಮೊಳಗೆ ಒಂದು ಮೌನ ಕೃತಜ್ಞತೆ ಹುಟ್ಟುತ್ತದೆ. ನೀನು ಕೊಡದೇ ಇದ್ದಾಗಲೂ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ ಎಂಬ ಭಾವ. ಈ ಕೃತಜ್ಞತೆಯೇ ನಮ್ಮ ಆತ್ಮವನ್ನು ಇನ್ನಷ್ಟು ಮೃದುವಾಗಿಸುತ್ತದೆ. ದೇವರು ಕೊಟ್ಟ ವರಕ್ಕಿಂತ ದೊಡ್ಡ ವರವೇ ಈ ಮನಸ್ಥಿತಿ. ಏಕೆಂದರೆ ಇದನ್ನು ಪಡೆದವನು ಮತ್ತೆ ಯಾವ ತಡವನ್ನೂ ಶಾಪವೆಂದು ಕಾಣುವುದಿಲ್ಲ. ನಿರೀಕ್ಷೆಯ ನಂತರ ಬಂದ ಆಶೀರ್ವಾದ ನಮ್ಮನ್ನು ಗರ್ವಿಷ್ಠರನ್ನಾಗಿ ಮಾಡುವುದಿಲ್ಲ, ಅದು ನಮ್ಮನ್ನು ವಿನಯಿಗಳನ್ನಾಗಿ ಮಾಡುತ್ತದೆ. ಏಕೆಂದರೆ ನಾವು ಗೊತ್ತಿರುತ್ತದೆ, ಇದು ನನ್ನ ಶಕ್ತಿಯಿಂದ ಬಂದದ್ದಲ್ಲ, ಇದು ನನ್ನ ಸಹನೆಯ ಫಲ, ಇದು ದೇವರ ಸಮಯದ ಕೊಡುಗೆ. ಈ ಅರಿವಿನಿಂದ ಬಂದ ಜೀವನ ಹೆಚ್ಚು ಶಾಂತವಾಗಿರುತ್ತದೆ, ಹೆಚ್ಚು ಅರ್ಥಪೂರ್ಣವಾಗಿರುತ್ತದೆ. ದೇವರು ಕೊಟ್ಟ ನಂತರವೂ ಜೀವನದಲ್ಲಿ ಸಮಸ್ಯೆಗಳಿರುತ್ತವೆ. ತಡ ಮುಗಿದರೂ ಪರೀಕ್ಷೆಗಳು ಮುಗಿಯುವುದಿಲ್ಲ. ಆದರೆ ವ್ಯತ್ಯಾಸವೇನೆಂದರೆ ಇದೀಗ ನಾವು ಬದಲಾಗಿದ್ದೇವೆ. ಹಿಂದೆ ನಾವು ಪರಿಸ್ಥಿತಿಗೆ ಹೆದರುತ್ತಿದ್ದೆವು, ಈಗ ಪರಿಸ್ಥಿತಿಯನ್ನು ಎದುರಿಸುವ ಶಕ್ತಿ ನಮ್ಮೊಳಗೆ ಇದೆ. ದೇವರ ತಡ ನಮ್ಮೊಳಗೆ ಕಟ್ಟಿದ ಬಲವೇ ಈ ಶಕ್ತಿ. ನಾವು ಹಿಂದಿರುಗಿ ನೋಡಿದಾಗ ದೇವರು ಇಲ್ಲ ಎಂದು ಹೇಳಿದ ಕ್ಷಣಗಳಿಗೂ ಧನ್ಯವಾದ ಹೇಳಲು ಕಲಿಯುತ್ತೇವೆ. ಏಕೆಂದರೆ ಆ ಇಲ್ಲಗಳಿಲ್ಲದೆ ಈ ಹೌದು ಹುಟ್ಟುತ್ತಿರಲಿಲ್ಲ, ಆ ತಡವಿಲ್ಲದೆ ಈ ಪಕ್ವತೆ ಬರಲಿಲ್ಲ, ಆ ನೋವಿಲ್ಲದೆ ಈ ಶಾಂತಿ ಸಿಗಲಿಲ್ಲ. ಜೀವನದ ಪ್ರತಿ ಅಧ್ಯಾಯವೂ ಸೇರಿ ಒಂದೇ ಕಥೆ, ದೇವರು ನಮ್ಮನ್ನು ಕೈಬಿಟ್ಟಿಲ್ಲ ಎಂಬ ಕಥೆ. ಈ ಹಂತದಲ್ಲಿ ನಮ್ಮ ಜೀವನವೇ ಸಾಕ್ಷಿಯಾಗುತ್ತದೆ. ನಾವು ಮಾತಿನಿಂದಲ್ಲ, ನಮ್ಮ ಶಾಂತಿಯಿಂದ ದೇವರನ್ನು ಸಾರುತ್ತೇವೆ. ನಮ್ಮ ನಡೆ, ನಮ್ಮ ಸಹನೆ, ನಮ್ಮ ದೃಷ್ಟಿಕೋನ ಆಲ್ ರಿಫ್ಲೆಕ್ಟ್ the journey. ದೇವರು ತಡಮಾಡಬಹುದು, ನಿರಾಕರಿಸುವುದಿಲ್ಲ ಎಂಬ ವಾಕ್ಯ ಈಗ ಕೇವಲ ನಂಬಿಕೆ ಅಲ್ಲ, ಅನುಭವ. ಇದೀಗ ನಾವು ಇನ್ನೊಬ್ಬರ ನೋವನ್ನು ನೋಡಿದಾಗ ತೀರ್ಪು ನೀಡುವುದಿಲ್ಲ, ಏಕೆಂದರೆ ನಾವು ಕೂಡ ಆ ಹಂತವನ್ನು ದಾಟಿದ್ದೇವೆ. ನಾವು ಅವರಿಗೆ ಉಪದೇಶ ಮಾಡುವುದಿಲ್ಲ, ನಾವು ಅವರ ಪಕ್ಕದಲ್ಲಿ ನಿಲ್ಲುತ್ತೇವೆ. ಇದು ದೇವರ ತಡ ನಮಗೆ ಕೊಟ್ಟ ದೊಡ್ಡ ವರ, ಇತರರ ನೋವನ್ನು ಅರ್ಥ ಮಾಡಿಕೊಳ್ಳುವ ಹೃದಯ. ಒಂದಲ್ಲ ಒಂದು ದಿನ ದೇವರು ಕೊಟ್ಟೇ ಕೊಡುತ್ತಾನೆ ಎಂಬ ನಂಬಿಕೆ ನಮ್ಮ ಜೀವನದ ಧ್ರುವತಾರೆಯಾಗುತ್ತದೆ. ಯಾವ ದಾರಿಯಲ್ಲಿ ಹೋದರೂ ಅದು ದಾರಿ ತಪ್ಪದಂತೆ ಕಾಪಾಡುತ್ತದೆ. ಏಕೆಂದರೆ ನಾವೀಗ ಸಮಯವನ್ನು ನಂಬುತ್ತೇವೆ, ಪ್ರಕ್ರಿಯೆಯನ್ನು ಗೌರವಿಸುತ್ತೇವೆ ಮತ್ತು ದೇವರ ಮೌನದಲ್ಲೂ ಅರ್ಥವನ್ನು ಕಾಣುತ್ತೇವೆ. ಈ ಮಾತುಗಳನ್ನು ಕೇಳುತ್ತಿರುವ ನೀವು ಈಗ ಯಾವ ಹಂತದಲ್ಲಿದ್ದರೂ, ಕಾಯುತ್ತಿರುವ ಹಂತದಲ್ಲಿರಬಹುದು, ಕಣ್ಣೀರಿನ ಹಂತದಲ್ಲಿರಬಹುದು, ಅಥವಾ ಕೊಟ್ಟ ವರವನ್ನು ಹೊತ್ತುಕೊಂಡಿರುವ ಹಂತದಲ್ಲಿರಬಹುದು, ಒಂದನ್ನು ಮಾತ್ರ ನೆನಪಿಟ್ಟುಕೊಳ್ಳಿ: ನಿಮ್ಮ ಕಥೆಯಿನ್ನೂ ಮುಗಿದಿಲ್ಲ. ದೇವರು ಆರಂಭಿಸಿದ ಕೆಲಸವನ್ನು ಅರ್ಧದಲ್ಲಿ ಬಿಡುವವನಲ್ಲ, ಅವನು ನಿಮ್ಮ ಜೀವನವನ್ನು ಪೂರ್ಣಗೊಳಿಸುವವನು. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಾಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ವಂದನೆಗಳು.